ಸ್ವಾಗತ ಆರನೇ ಭಾಗಕ್ಕೆ. ಕಾಲುಗಳು ಹಿಪ್ಸಷ್ಟು ಅಗಲ ಮಾಡಿ. ಇನ್ಹೇಲ್, ಕೈಗಳು ಮೇಲಕ್ಕೆ ಮತ್ತು ಹಿಂದೆ. ಎಕ್ಸ್ಹೇಲ್, ಮುಂದೆ ಬಾಗಿ, ಹಿಪ್ಸ್ ಹಿಂದಕ್ಕೆ, ದೇಹವನ್ನು ಕೆಳಗೆ ರಿಲೀಸ್ ಮಾಡಿ. ದೇಹವನ್ನು ಸಂಪೂರ್ಣವಾಗಿ ಫ್ರೀಯಾಗಿ ಇಟ್ಕೊಳ್ಳಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ರಿಲೀಸ್. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ನಿಮ್ಮೆಲ್ಲ ಸ್ಟ್ರೆಸ್ಸನ್ನು ರಿಲೀಸ್ ಮಾಡಿ. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ನಾವೀಗ ಆರನೇ ಎಪಿಸೋಡ್ ತಲುಪಿದ್ದೀವಿ. ನೀವು ಹಿಂದಿನ ಎಪಿಸೋಡ್ಗಳನ್ನು ನೋಡಿದ್ದೀರಾ ಮತ್ತು ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಇನ್ನು ನೀವು ಸ್ಟಾರ್ಟ್ ಮಾಡಿಲ್ಲ ಅಂದರೆ ತಡ ಮಾಡಬೇಡಿ, ಈಗಲೇ ಆರಂಭಿಸಿ. ನಿಮಗಾಗಿ ಕೇವಲ 10 ನಿಮಿಷ ಕೊಡಿ ಮತ್ತು ನಿಮ್ಮಲ್ಲಿ ಬರುವ ಚೇಂಜಸ್ ನೋಡಿ. ಈಗ ನಿಮ್ಮ ಕೈಗಳನ್ನು ಹಿಂದೆ ತಗೊಂಡು ಜೋರಾಗಿ ಕ್ಲ್ಯಾಪ್ ಮಾಡಿ. ದೊಡ್ಡ ಕ್ಲ್ಯಾಪ್ಗಳು. ಚೆಸ್ಟ್ ಓಪನ್ ಇರಲಿ, ಬೆನ್ನು ರೌಂಡ್ ಮಾಡಬೇಡಿ, ಹೊಟ್ಟೆ ಒಳಗಿರಲಿ. ಕೈಗಳಲ್ಲಿ ಬರ್ನಿಂಗ್ ಅನಿಸ್ಬೇಕು. ನಮ್ಮ ಕೈಗಳಲ್ಲಿ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ನೀವು ಕ್ಲ್ಯಾಪ್ ಮಾಡಿದಾಗ ಆ ಪಾಯಿಂಟ್ ಸ್ಟಿಮ್ಯುಲೇಟ್ ಆಗುತ್ತೆ. ರಕ್ತ ಸಂಚಲನೆ ಹಾಗೂ ನರ್ವ್ ಆಕ್ಟಿವಿಟಿ ಹೆಚ್ಚಿಸುತ್ತೆ. ಎನರ್ಜಿ ಹಾಗೂ ಮೂಡನ್ನು ಬೂಸ್ಟ್ ಮಾಡುತ್ತೆ. ಕೈ, ಮುಷ್ಟಿ, ಭುಜಗಳಲ್ಲಿ ಸ್ಟಿಫ್ನೆಸ್ ಕಡಿಮೆ ಮಾಡುತ್ತೆ. ಸೊ ಕ್ಲ್ಯಾಪ್ ಮಾಡೋದು ಫನ್ ಮಾತ್ರ ಅಲ್ಲ, ಥೆರಪಿಟಿಕ್ ಕೂಡ. ಸೊ ಅಟ್ಲೀಸ್ಟ್ 60 ಕ್ಲ್ಯಾಪ್ಸ್ ಮಾಡಬೇಕು. ನೋಡಲಿಕ್ಕೆ ಬಹಳ ಸುಲಭ, ನೀವು ಮಾಡಿದಾಗ ಗೊತ್ತಾಗುತ್ತೆ.
ನಿಲ್ಲಿಸಬೇಡಿ, ಕ್ಲ್ಯಾಪ್ ಮಾಡ್ತಾ ಇರಿ. ಇನ್ನು ಕೆಲವೇ ಸೆಕೆಂಡ್ಸ್, ಆಲ್ಮೋಸ್ಟ್ 1 ಮಿನಿಟ್ ಹತ್ರ ಬರ್ತಾ ಇದ್ದೀರಾ.
ಈಗ ನಿಮ್ಮ ಹಿಮ್ಮಡಿ ಮೇಲೆತ್ತಿ ನಿಮ್ಮ ಕಾಲ್ಬೆರಳುಗಳ ಮೇಲೆ, ಅಂದರೆ ನಿಮ್ಮ ಟೋಸ್ ಮೇಲೆ ಬಂದು ಜಂಪಿಂಗ್ ಶುರು ಮಾಡಿ. ಇದರಿಂದ ಕಾಫ್ ಮಸಲ್ಸ್ ಬಲ ಆಗುತ್ತೆ, ಆ್ಯಂಕಲ್ ಮತ್ತು ನೀ ಜಾಯಿಂಟ್ಸ್ ಫ್ಲೆಕ್ಸಿಬಲ್ ಆಗುತ್ತೆ, ಲಿಂಫ್ಯಾಟಿಕ್ ಡ್ರೈನೇಜ್ ಹೆಚ್ಚಾಗುತ್ತೆ, ದೇಹದ ಟಾಕ್ಸಿನ್ಸ್ ಹೊರಗೆ ಹಾಕಲು ಸಹಾಯ ಮಾಡುತ್ತೆ. ಹಾರ್ಟ್ ರೇಟ್ ಹೆಚ್ಚಾಗುತ್ತೆ, ಸೊ ಕ್ಯಾಲರಿ ಬರ್ನ್ ಆಗುತ್ತೆ. ಬೋನ್ ಡೆನ್ಸಿಟಿ ಹೆಚ್ಚಿಸಲು ಇದು ತುಂಬ ಒಳ್ಳೆಯದು. ಆಸ್ಟಿಯೋಪೊರೋಸಿಸ್ ಪ್ರಿವೆನ್ಷನ್ಗೆ ಇದು ತುಂಬ ಒಳ್ಳೆಯದು. ಫುಲ್ ಬಾಡಿಗೆ ಎನರ್ಜಿ ಬೂಸ್ಟ್ ಕೊಡುತ್ತೆ. ಅದು ನಮಗೆ 40 ವರ್ಷ ಮೇಲಾಗಿದ್ದರೆ ಇದು ಒಂದು ಒಳ್ಳೆಯ ಎಕ್ಸಸೈಸ್. ಇದು ಸಿಂಪಲ್ ಆದರೂ ಹೋಲ್ ಬಾಡಿ ಆ್ಯಕ್ಟಿವೇಶನ್ ಮಾಡುವ ಒಂದು ಸೂಪರ್ಬ್ ಮೂವ್ಮೆಂಟ್. ಸಿಮೆಂಟ್ ಅಥವಾ ಹಾರ್ಡ್ ಫ್ಲೋರ್ ಬದಲು ಯೋಗ ಮ್ಯಾಟ್ ಮೇಲೆ ಮಾಡಿ. ನಿಮ್ಮ ಹಿಮ್ಮಡಿ ಮೇಲೆ ಇರಬೇಕು ಯಾವಾಗಲೂ. ಸಣ್ಣದಾಗಿ ಜಂಪ್ ಅಥವಾ ಬೌನ್ಸ್ ಮಾಡಿ. ನಿಮಗೆ ಇದರಿಂದ ಮಂಡಿ ನೋವು ಅಥವಾ ಮೂಳೆಗಳು ನೋವು ಬರ್ತಾ ಇದೆ ಅಂದರೆ ಮಾಡಬೇಡಿ. ಅಟ್ಲೀಸ್ಟ್ 1 ಮಿನಿಟ್ ಮಾಡಿ. ಈಗ ನಿಮ್ಮ ಬಳಿ ಡಂಬಲ್ ಇದ್ದರೆ ತಗೊಳ್ಳಿ, ಇಲ್ದಿದ್ರೆ ವಾಟರ್ ಬಾಟಲ್ ನೀರಿನಿಂದ ತುಂಬಿಕೊಂಡು ಬಳಸ್ಬೋದು. ಕೈಯಲ್ಲಿ ಹಿಡಿದು ಫುಲ್ ಆರ್ಮ್ ಸರ್ಕಲ್ಸ್ ಮಾಡಿ. ಸೊ ಡಂಬಲ್ಸ್ ಯಾಕೆ ಯೂಸ್ ಮಾಡಬೇಕು? ಮೊದಲಿಗೆ ಇದು ನಿಮ್ಮ ಮಸಲ್ಸನ್ನು ಸ್ಟ್ರಾಂಗ್ ಮಾಡಿ ಆರ್ಮ್, ಶೋಲ್ಡರ್ಸ್, ಚೆಸ್ಟ್ ಟೋನ್ ಆಗಲು ಹೆಲ್ಪ್ ಮಾಡುತ್ತೆ. ಸೆಕೆಂಡ್, ಇದು ನಮ್ಮ ಬೋನ್ ಹೆಲ್ತ್ಗೆ ಸೂಪರ್. ವೆಯ್ಟ್ ಬೇರಿಂಗ್ ಎಕ್ಸಸೈಸ್ ಆದ್ದರಿಂದ ಬೋನ್ ಸ್ಟ್ರಾಂಗ್ ಆಗುತ್ತೆ. ಮೂರನೇದಾಗಿ ಮಸಲ್ಸ್ ಹೆಚ್ಚಾದರೆ ಮೆಟಬಾಲಿಸಮ್ ಬೂಸ್ಟ್ ಆಗಿ ಹೆಚ್ಚು ಕ್ಯಾಲರೀಸ್ ಬರ್ನ್ ಆಗುತ್ತೆ. So don't worry, dumbbells use ಮಾಡಿದ್ರೆ ನಿಮಗೆ ಗಂಡಸರ ಹಾಗೆ ಬಾಡಿ ಬಂದ್ಬಿಡಲ್ಲ. ಡಂಬಲ್ಸ್ ಯೂಸ್ ಮಾಡಿದ್ರೆ ನೀವು 10 ನಿಮಿಷದಲ್ಲೇ ಸ್ಟ್ರಾಂಗ್ ವರ್ಕೌಟ್ ಮಾಡ್ಬೋದು.
ಮೊದಲಿಗೆ 1 kg ಡಂಬಲಿಂದ ಸ್ಟಾರ್ಟ್ ಮಾಡಿ, ನಂತರ ಗ್ರ್ಯಾಜುಯಲಿ 5 kgವರೆಗೂ ಹೋಗ್ಬೋದು. ಒಮ್ಮೆ ತಗೊಂಡ್ರೆ ವರ್ಷಗಳ ಕಾಲ ಯೂಸ್ ಮಾಡ್ಬೋದು. ಹೋಮ್ ವರ್ಕೌಟ್ಗೆ ಪರ್ಫೆಕ್ಟ್. ಈಗ ಅದೇ ಪೊಸಿಷನಲ್ಲಿ ಒಂದು ಕೈ ಮೇಲಿನಿಂದ ಇನ್ನೊಂದು ಕೈ ಕೆಳಗಿಂದ ತಂದು ಬೆನ್ನಿನ ಹಿಂದೆ ಎರಡು ಕೈಗಳು ಸೇರುವಂತೆ ಮಾಡಿ. ನಿಧಾನವಾಗಿ ನಿಮಗೆ ಎಲ್ಲಿಗೆ ಸುಲಭವಾಗಿ ತಲುಪೋದು ಅಲ್ಲಿ ತನಕ ಮಾತ್ರ ಮಾಡಿ. ಬಲವಂತವಾಗಿ ಸ್ಟ್ರೆಚ್ ಮಾಡಬೇಡಿ. ಪ್ರತಿದಿನ ಅಭ್ಯಾಸ ಮಾಡಿದ್ರೆ ಶೋಲ್ಡರ್ ಮೊಬಿಲಿಟಿ ಹೆಚ್ಚಾಗುತ್ತೆ, ಹಾಗೆಯೇ ನಿಮ್ಮ ರೀಚ್ ಕೂಡ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗುತ್ತೆ. ಒಂದೇ ಸಲ ಪರ್ಫೆಕ್ಟ್ ಆಗಬೇಕು ಅಂತ ಯೋಚಿಸಬೇಡಿ, ಅದರಿಂದ ಇಂಜುರೀಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ. ಹಾಡುತ್ತಾ ಹಾಡುತ್ತಾ ರಾಗ ಅಂತ ಒಂದು ಮಾತೇ ಇದೆ, ಅದೇ ರೀತಿ ಅಭ್ಯಾಸದಿಂದಲೇ ಒಂದು ಸುಂದರ ಫಲಿತಾಂಶ ಸಿಗತ್ತೆ. ಇದು ನಿಮ್ಮ ಭುಜ, ಶೋಲ್ಡರ್ ಫ್ಲೆಕ್ಸಿಬಿಲಿಟಿ ಹೆಚ್ಚಿಸುತ್ತೆ ಮತ್ತು ತೋಳಿನ ಮಸಲ್ಸನ್ನು ಟೋನ್ ಮಾಡುತ್ತೆ. ಈಗ ಎರಡು ಕೈಗಳಲ್ಲಿ ಡಂಬಲ್ಸ್ ಅಥವಾ ಬಾಟಲ್ ಇಟ್ಕೊಳ್ಳಿ. ಇನ್ಹೇಲ್ ಮಾಡಿ ಕೈ ಮೇಲೆ ಎತ್ತಿ, ಎಕ್ಸ್ಹೇಲ್ ಮಾಡ್ತಾ ಕಾಲ್ಗಳನ್ನು ಮೇಲೆ ಎತ್ತಿ ಮತ್ತು ಕೈಗಳನ್ನು ಮೊಣಕಾಲ್ಗೆ ಟಚ್ ಮಾಡಿ. ಮೂವ್ಮೆಂಟ್ ಹೊಟ್ಟೆಯ ಮಸಲ್ಸಿಂದ ಬರಬೇಕು. ಅಲ್ಲಿ ಸ್ಟ್ರೆಚ್ ಮತ್ತು ಕ್ರಂಚ್ ಫೀಲ್ ಆಗಬೇಕು. ಹೊಟ್ಟೆ, ತೋಳು, ಕಾಲಿನ ಫ್ಯಾಟ್ ಕಡಿಮೆ ಆಗಲು ಸಹಾಯ ಮಾಡುತ್ತೆ. ಕೋರ್ ಮಸಲ್ಸ್ ಬಲವಾಗುತ್ತೆ, ನಮ್ಮ ಬೆನ್ನು ಸ್ಟ್ರಾಂಗ್ ಆಗುತ್ತೆ, ಪೋಸ್ಚರ್ ಇಂಪ್ರೂವ್ ಆಗುತ್ತೆ, ಶೋಲ್ಡರ್ ಹಿಪ್ ಫ್ಲೆಕ್ಸಿಬಿಲಿಟಿ ಹೆಚ್ಚಾಗುತ್ತೆ, ಬಾಡಿ ಕೋಆರ್ಡಿನೇಷನ್ ಇಂಪ್ರೂವ್ ಆಗುತ್ತೆ. ಸೊ ಉಸಿರಿನ ಜೊತೆ ಮೂವ್ ಮಾಡಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ನೀವು ಪ್ರತಿದಿನ 10 ನಿಮಿಷವಾದರೂ ಮಾಡಿದ್ರೆ ನಿನ್ನೆ ಇದ್ದಿದ್ದಕ್ಕಿಂತ ಇವತ್ತು ಸ್ಟ್ರಾಂಗ್ ಆಗ್ತೀರಾ. ನಿಮ್ಮ ಶರೀರಕ್ಕೆ ಇದು ಗಿಫ್ಟ್. ಎನರ್ಜಿ ಹೆಚ್ಚುತ್ತೆ, ಮೂಡ್ ಚೆನ್ನಾಗಿರತ್ತೆ, ಕಾನ್ಫಿಡೆನ್ಸ್ ಡಬಲ್ ಆಗುತ್ತೆ. ಒಮ್ಮೆ ನೀವು ಚೇಂಜ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮತ್ತೆ ವರ್ಕೌಟ್ ಮಿಸ್ ಮಾಡೋದು ಇಂಪಾಸಿಬಲ್ ಆಗಿಬಿಡುತ್ತೆ. ನೀವು ನಿಮ್ಮ ಹೆಲ್ತ್ಗೆ ಕೊಡುತ್ತಿರುವ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಇದು. ಈಗ ಇದೇ ಪೊಸಿಷನಲ್ಲಿ ಇನ್ಹೇಲ್ ಹಿಮ್ಮಡಿ ಮೇಲೆ ಕೈ ಮೇಲೆ, ಎಕ್ಸ್ಹೇಲ್ ಕೈ ಬದಲಿಸಿ. ಮತ್ತೆ ಇನ್ಹೇಲ್ ಹಿಮ್ಮಡಿ ಮೇಲೆ ಒಂದು ಕೈ ಮೇಲೆ, ಎಕ್ಸ್ಹೇಲ್ ಕೈ ಬದಲಿಸಿ. ಈ ಮೂವ್ಮೆಂಟ್ ಬ್ಯಾಲೆನ್ಸ್ ಇಂಪ್ರೂವ್ ಮಾಡುತ್ತೆ, ಕಾಫ್ ಮಸಲ್ ಸ್ಟ್ರೆಂಥನ್ ಆಗುತ್ತೆ, ನಿಮ್ಮ ಮಂಡಿಯನ್ನು ಸ್ಟ್ರಾಂಗ್ ಮಾಡುತ್ತೆ ಮತ್ತು ಕೈಗಳನ್ನು ಸ್ಲಿಮ್ ಮತ್ತು ಟೋನ್ ಮಾಡುತ್ತೆ. ಇವತ್ತಿನ ರೆಪಿಟೇಷನ್ಸ್ ನಾಳೆಯ ಫಿಟ್ ಬಾಡಿಗೆ ಕಾರಣ ಆಗುತ್ತೆ. ಹೆಚ್ಚು ಸ್ವೆಟ್, ಹೆಚ್ಚು ಗ್ಲೋ. ಸೊ ಉಸಿರಿನೊಂದಿಗೆ ಮೂವ್ ಮಾಡಿ.
ಇನ್ನು 20 ಸೆಕೆಂಡ್ಸ್ ಬಾಕಿ ಇದೆ, ರಿಪೀಟ್ ಮಾಡಿ.
ಈಗ ರಿಲ್ಯಾಕ್ಸ್ ಮಾಡಿ. ಈಗ ಒಂದು ಕಾಲು ಸ್ವಲ್ಪ ಹಿಂದೆ ಇಟ್ಕೊಳ್ಳಿ. ಇನ್ಹೇಲ್ ಮಾಡಿ ಬಾಟಲ್ ಅಥವಾ ಡಂಬಲ್ ಕೈಯಲ್ಲಿ ಹೋಲ್ಡ್ ಮಾಡಿ ಮೇಲೆ ಮತ್ತು ಹಿಂದೆ ಎತ್ತಿ. ಎಕ್ಸ್ಹೇಲ್ ಮಾಡಿ ಆಪೋಸಿಟ್ ಕಾಲನ್ನು ಮೇಲೆ ಎತ್ತಿ ಮತ್ತು ಕೈಯನ್ನು ಕೆಳಗೆ ತಗೊಂಡು ಬನ್ನಿ. ಇದು ನಿಮ್ಮ ಆರ್ಮ್ಸ್, ಚೆಸ್ಟ್ ಮತ್ತು ಟಮ್ಮಿ ಫ್ಯಾಟ್ ಕರಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಹೀಗೆ ನಿಧಾನವಾಗಿ ಕಂಟ್ರೋಲ್ ಆಗಿ ಮೂವ್ ಮಾಡಿ.
ಹೀಗೆ ಇನ್ನೊಂದು ಕಡೆ ಮಾಡಿ. ಇದರಿಂದ ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ, ಫ್ಯಾಟ್ ಬರ್ನ್ ಆಗುತ್ತೆ. ಬ್ರೀದ್ ಮಾಡಿ, ಈ ಮೂವ್ಮೆಂಟ್ನ ಎಂಜಾಯ್ ಮಾಡಿ. ನಿಮ್ಮ ದೇಹವನ್ನು ಗಮನಿಸಿ, ಎಲ್ಲಿ ಸ್ಟ್ರೆಚ್ ಫೀಲ್ ಆಗ್ತಾ ಇದೆ, ಎಲ್ಲಿ ಬರ್ನಿಂಗ್ ಸೆನ್ಸೇಷನ್ ಫೀಲ್ ಆಗ್ತಾ ಇದೆ, ನಿಮ್ಮ ಉಸಿರಿನ ಜೊತೆ ಮೂವ್ ಮಾಡಿ. ಹೀಗೆ ನಿಧಾನವಾಗಿ ಕಂಟ್ರೋಲ್ಡ್ ಮೂವ್ಮೆಂಟ್ಸ್ ಮಾಡಿ. ನಿಮ್ಮ ಮನಸ್ಸು, ನಿಮ್ಮ ದೇಹ ಮತ್ತು ಉಸಿರು ಜೊತೆ ಇರಬೇಕು. ಇನ್ನು ಕೇವಲ 5 ನಿಮಿಷ, ಸೊ ಸ್ವಲ್ಪ ಪುಷ್ ಮಾಡಿ, ಸ್ವಲ್ಪ ಜಾಸ್ತಿ ರಿಪಿಟೇಷನ್ಸ್ ಮಾಡಿ. ಸಣ್ಣ ಚಲನೆಗಳು ದೊಡ್ಡ ಪರಿಣಾಮ ಬೀರುತ್ತೆ. ನಿಮ್ಮ ಮೊಣಕೈ ಬೆಂಡಾಗಿರಲಿ. ಇನ್ಹೇಲ್, ನಿಮ್ಮ ಕೈಗಳನ್ನು ಮುಂದೆ ಮಾಡಿ. ಎಕ್ಸ್ಹೇಲ್, ಸೇಮ್ ಪೊಸಿಷನ್ಗೆ ಬನ್ನಿ. ಇನ್ಹೇಲ್, ಕೈಗಳು ಮೇಲೆ ಸ್ಟ್ರೆಚ್ ಮಾಡಿ. ಎಕ್ಸ್ಹೇಲ್, ಕೆಳಗೆ. ಇನ್ಹೇಲ್, ಮುಂದೆ ಮಾಡಿ. ಎಕ್ಸ್ಹೇಲ್, ಹಿಂದೆ. ಇನ್ಹೇಲ್, ಮೇಲೆ. ಎಕ್ಸ್ಹೇಲ್, ಕೆಳಗೆ. ಇನ್ಹೇಲ್, ಮುಂದೆ. ಎಕ್ಸ್ಹೇಲ್, ಹಿಂದೆ. ಇನ್ಹೇಲ್, ಮೇಲೆ. ಎಕ್ಸ್ಹೇಲ್, ಕೆಳಗೆ. ಇನ್ಹೇಲ್, ಮುಂದೆ. ಎಕ್ಸ್ಹೇಲ್, ಹಿಂದೆ. ಇನ್ಹೇಲ್, ಮೇಲೆ. ಎಕ್ಸ್ಹೇಲ್, ಕೆಳಗೆ. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ಈ ಚಲನೆ ನಿಮ್ಮ ಕೈಗಳ ಫ್ಯಾಟ್ ಕರಗಿಸ್ಲಿಕ್ಕೆ ತುಂಬ ಎಫೆಕ್ಟಿವ್. ನೀವು ಮಾಡೋ ಪ್ರತಿಯೊಂದು ರಿಪಿಟೇಷನ್ ನಿಮಗೆ ಬಲ, ಶಕ್ತಿ ಮತ್ತು ಆತ್ಮವಿಶ್ವಾಸ ನೀಡುತ್ತೆ. ಈ 10 ನಿಮಿಷ ವರ್ಕೌಟ್ ವಿಡಿಯೋಗಳು ನಿಮ್ಮ ಪೂರ್ತಿ ದೇಹಕ್ಕೆ ವರ್ಕ್ ಮಾಡುತ್ತೆ ಮತ್ತು ಕೆಲವು ವಿಶೇಷ ಭಾಗಕ್ಕೆ ಹೆಚ್ಚು ಕೆಲಸ ಮಾಡುತ್ತೆ. ನಮ್ಮ ದೇಹ ಬಲವಾಗಿ ಮತ್ತು ಆರೋಗ್ಯವಾಗಿ ಇರಬೇಕು ಅಂದರೆ ಪೂರ್ತಿ ದೇಹಕ್ಕೆ ನಾವು ವರ್ಕೌಟ್ ಮಾಡಬೇಕು. ನೆಕ್ಸ್ಟ್ ಕಾಲ್ಗಳನ್ನು ಅಗಲ ಸೆಪ್ರೇಟ್ ಮಾಡಿ, ಹೊಟ್ಟೆ ಸ್ವಲ್ಪ ಬಿಗಿ ಹಿಡೀರಿ, ಬೆನ್ನು ನೇರ, ಚೆಸ್ಟ್ ಓಪನ್ ಇರಲಿ. ನಿಮ್ಮ ಕಾಲು ಬೆರಳುಗಳು ನಿಮ್ಮ ಮ್ಯಾಟ್ನ ತುದಿ ಕಡೆ ಪಾಯಿಂಟ್ ಆಗ್ತಾ ಇರಬೇಕು. ಇನ್ಹೇಲ್, ಮಂಡಿನ ಬೆಂಡ್ ಮಾಡಿ, ನಿಮ್ಮ ಮಂಡಿ ನಿಮ್ಮ ಕಾಲು ಬೆರಳ ಕಡೆ ಪಾಯಿಂಟ್ ಆಗಬೇಕು. ನಿಮ್ಮ ದೇಹ ಮುಂದೆ ಬಾಗಬಾರ್ದು, ದೇಹ ನೇರವಾಗಿ ಕೆಳಗೆ ಇಳಿಬೇಕು, ಮುಂದೆ ಅಲ್ಲ. ಇನ್ಹೇಲ್, ಎರಡೂ ಕೈಗಳನ್ನು ಅಗಲ ಮಾಡಿ, ಎಕ್ಸ್ಹೇಲ್, ಮುಂದೆ ತನ್ನಿ. ನಿಮ್ಮ ಶೋಲ್ಡರ್ಸ್ ರಿಲ್ಯಾಕ್ಸ್ ಆಗಿರಲಿ, ಚೆಸ್ಟ್ ಓಪನ್ ಇರಲಿ, ಹೊಟ್ಟೆ ಒಳಗಿರಲಿ. ಕೈಗಳನ್ನು ನಿಧಾನವಾಗಿ ಕಂಟ್ರೋಲ್ ಆಗಿ ಮೂವ್ ಮಾಡಿ. ಇನ್ಹೇಲ್, ಓಪನ್ ಮಾಡಿ. ಎಕ್ಸ್ಹೇಲ್, ಮುಂದೆ ತನ್ನಿ. ನಿಮಗೆ ವೆಯ್ಟ್ಸ್ ಜೊತೆ ಮಾಡೋದು ಕಷ್ಟ ಆದರೆ ನಿಮ್ಮ ಬರೀ ಕೈಯಲ್ಲಿ ಮಾಡ್ಬೋದು, ಅದು ತುಂಬ ಎಫೆಕ್ಟಿವ್ ಇದೆ. ಆದರೆ ರಿಪಿಟೇಷನ್ ಜಾಸ್ತಿ ಮಾಡಬೇಕು, ಸೇಮ್ ಎಫೆಕ್ಟ್ ಬೇಕು ಅಂದರೆ. ಹೀಗೆ ಉಸಿರಿನೊಂದಿಗೆ ರಿಪೀಟ್ ಮಾಡಿ. ನಿಮಗೆ ಕೈಗಳು ಉರಿ ಬರಬೇಕು, ಅಲ್ಲಿ ತನಕ ನೀವು ರಿಪೀಟ್ ಮಾಡಬೇಕು. ಈಗ ನಿಮ್ಮ ಕೈ ಮುಂದೆ ಚಾಚಿ ವೆಯ್ಟ್ಗಳ ಮೇಲಿನ ತುದಿ ಮತ್ತು ಕೆಳಗಿನ ತುದಿಗಳನ್ನು ಟಚ್ ಮಾಡಿ. ನಿಮ್ಮ ರಿಸ್ಟನ್ನು ಸ್ಟ್ರಾಂಗ್ ಮಾಡುತ್ತೆ. ಹೀಗೆ ರಿಪೀಟ್ ಮಾಡಿ. ಇದು ನೋಡಲಿಕ್ಕೆ ತುಂಬ ಸುಲಭ ಅನಿಸುತ್ತೆ, ಆದರೆ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಎಫೆಕ್ಟಿವ್ ಅಂತ. ನಿಮ್ಮ ತೋಳುಗಳಲ್ಲಿ ಉರಿ ಬರಬೇಕು, ಅಲ್ಲಿ ತನಕ ಮಾಡಿ. ಉಸಿರಾಡೋದು ಮರಿಬೇಡಿ.
ಈಗ ಇದೇ ಪೊಸಿಷನಲ್ಲಿ ಇರಿ. ಈಗ ಪಂಚ್ ಮಾಡೋಣ. ಸ್ವಲ್ಪ ಫೋರ್ಸಿಂದ ಪಂಚ್ ಮಾಡಿ. ನಿಮ್ಮ ಮೊಣಕೈಯಿಂದ ಪುಷ್ ಮಾಡಬೇಡಿ. ಈ ಮೂವ್ಮೆಂಟ್ ನಿಮ್ಮ ಅಪ್ಪರ್ ಬಾಡಿ, ನಿಮ್ಮ ಶೋಲ್ಡರ್ ಮಸಲ್ಸ್, ಚೆಸ್ಟ್ ಮತ್ತು ಬ್ಯಾಕ್ ಮಸಲ್ಸಿಂದ ಬರಬೇಕು. ನಿಮಗೆ ಯಾರ ಮೇಲಾದರೂ ಸಿಟ್ಟು ಬಂದಿದ್ರೆ ಅವರನ್ನು ನೆನೆಸಿಕೊಂಡು ಪಂಚ್ ಮಾಡಿ, ಆಗ ಇನ್ನೂ ಎಫೆಕ್ಟಿವ್ ಆಗಿ ಇರುತ್ತೆ. ನಿಮ್ಮ ಹೊಟ್ಟೆ ಎಂಗೇಜ್ ಆಗಿರಲಿ, ನಿಮ್ಮ ಚೆಸ್ಟ್ ಓಪನ್ ಇರಲಿ. ಈಗ ಒಂದು ಕೈಯಿಂದ 2 ಸಲ ಪಂಚ್ ಮಾಡಿ ಮತ್ತು ಇನ್ನೊಂದು ಕೈ. ಇದೇ ಥರ ಫೋರ್ಸ್ಫುಲ್ಲಾಗಿ ಪಂಚ್ ಮಾಡಿ. ಸೊ ನಿಮ್ಮ ದೇಹವನ್ನು ಗಮನಿಸಿ, ಯಾವ ಯಾವ ಮಸಲ್ಸ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಪಂಚ್ ಮಾಡಬೇಕಾದ್ರೆ ಗಮನಿಸಿ. ಇದು ನಿಮ್ಮ ಶೋಲ್ಡರ್ಸ್, ಕೈಗಳು, ಚೆಸ್ಟ್ ಮತ್ತು ಬ್ಯಾಕ್ ಸೈಡ್ ಮಸಲ್ಸನ್ನು ಟೋನ್ ಮಾಡುತ್ತೆ. ಈಗ ರಿಲ್ಯಾಕ್ಸ್ ಮಾಡಿ. ಕೈಗಳನ್ನು ಮುಷ್ಟಿ ಮಾಡಿ ಹೆಬ್ಬೆರಳುಗಳು ಒಳಗೆ ತಗೊಳ್ಳಿ. ಈಗ ಕೈಯನ್ನು ತಲೆಯ ಮೇಲೆ ಮತ್ತು ಹಿಂದೆ ಮೂವ್ ಮಾಡಿ, ನಮ್ಮ ಕೂದಲನ್ನು ಬಾಚೋ ಥರ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮಗೆ ತುಂಬ ಉದ್ದ ಕೂದಲಿದೆ, ಅದನ್ನು ಬಾಚೋಕ್ಕೆ ನಾವು ಎಷ್ಟು ಕೈಯನ್ನು ಹಿಂದೆ ತಗೊಂಡು ಹೋಗಬೇಕು ಆ ಥರ ಕೈಯನ್ನು ಹಿಂದೆ ತಗೊಂಡು ಹೋಗಿ. ಈಗ ನಮ್ಮ ಶೋಲ್ಡರ್ಸನ್ನು ಸ್ಟ್ರೆಚ್ ಮತ್ತು ರಿಲ್ಯಾಕ್ಸ್ ಮಾಡೋಣ. ಈಗ ನಾವು ಶೋಲ್ಡರ್ ಶ್ರಗ್ ಮಾಡೋಣ. ನಿಮ್ಮ ಭುಜಗಳನ್ನು ನಿಮ್ಮ ಕಿವಿ ಹತ್ರ ಮೇಲೆ ತಗೊಂಡು ಹೋಗಿ ಮತ್ತು ರಿಲೀಸ್ ಮಾಡಿ. ಹೀಗೆ ಮೇಲೆ ತಗೊಂಡು ಹೋಗಿ ಇನ್ಹೇಲ್ ಮಾಡ್ತಾ ಎಕ್ಸ್ಹೇಲ್ ಮಾಡ್ತಾ ರಿಲೀಸ್ ಮಾಡಿ. ಇದು ಕುತ್ತಿಗೆ ಮತ್ತು ಭುಜದ ಟೆನ್ಷನ್ ಕಡಿಮೆ ಮಾಡುತ್ತೆ. ಈಗ ಕೈಯಲ್ಲಿ ವೆಯ್ಟ್ಸ್ ಇರಲಿ, ಒಂದು ಕಾಲು ಹಿಂದೆ ತಗೊಳ್ಳಿ, ಇನ್ಹೇಲ್ ಮಾಡಿ, ಎಕ್ಸ್ಹೇಲ್ ಮಾಡ್ತಾ ಹಿಂಬದಿಯ ಕಾಲಿನ ಮಂಡಿನ ನೆಲಕ್ಕೆ ಇಳಿಸಿ. ಇನ್ಹೇಲ್ ಕಾಲನ್ನು ಸ್ಟ್ರೇಟ್ ಮಾಡಿ, ಎಕ್ಸ್ಹೇಲ್ ಬೆಂಡ್ ಮಾಡಿ. ಇನ್ಹೇಲ್ ಸ್ಟ್ರೇಟ್, ಎಕ್ಸ್ಹೇಲ್ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ಬೆಂಡ್ ಮಾಡಿ. ಇನ್ಹೇಲ್ ಸ್ಟ್ರೇಟ್, ಎಕ್ಸ್ಹೇಲ್. ನಿಮ್ಮ ಮಂಡಿ ನಿಮ್ಮ ಆ್ಯಂಕಲ್ನ ಮೀರಬಾರ್ದು, ಸ್ಟ್ರೇಟ್ ಲೈನ್ ಇರಬೇಕು ನಿಮ್ಮ ಮಂಡಿಗೂ ಮತ್ತು ಆ್ಯಂಕಲ್ಗೂ. ಇನ್ಹೇಲ್ ಸ್ಟ್ರೇಟ್, ಎಕ್ಸ್ಹೇಲ್. ಹೊಟ್ಟೆ ಬಿಗಿ ಇರಲಿ, ಚೆಸ್ಟ್ ಓಪನ್ ಇರಲಿ. ನಿಮಗೆ ಎಷ್ಟು ಸಾಧ್ಯ ಅಷ್ಟು ಮಾತ್ರ ಕೆಳಗೆ ಹೋಗಿ. ಈಗ ಇನ್ನೊಂದು ಸೈಡ್ ಮಾಡೋಣ. ಉಸಿರಿನೊಂದಿಗೆ ಮೂವ್ ಮಾಡಿ. ಇದು ನಿಮ್ಮ ಲೆಗ್ಗನ್ನು ಸ್ಟ್ರಾಂಗ್ ಮಾಡುತ್ತೆ, ಕೋರ್ ಸ್ಟ್ರಾಂಗ್ ಮಾಡುತ್ತೆ, ನಿಮ್ಮ ಲೆಗ್ಸನ್ನು ಟೋನ್ ಮಾಡುತ್ತೆ, ಸ್ಲಿಮ್ ಮಾಡುತ್ತೆ, ಇಡೀ ದೇಹದ ಬೊಜ್ಜನ್ನು ಕರಗಿಸುತ್ತೆ. ಮಂಡಿ ನೋವು ಬರ್ತಾ ಇದೆ ಅಂದರೆ ನೀವು ನಿಮ್ಮ ದೇಹದ ಸಾಮರ್ಥ್ಯಕ್ಕಿಂತ ಜಾಸ್ತಿ ಒತ್ತಡ ಹಾಕ್ತಾ ಇದ್ದೀರಾ. ಯೋಗದಲ್ಲಿ ನಾವು ಶರೀರದ ಸಿಗ್ನಲ್ಸನ್ನು ಕೇಳಬೇಕು. ನೋವು ಅಂದರೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಬೇಕು. ಈಗ ರಿಲ್ಯಾಕ್ಸ್ ಮಾಡಿ, ಕೈಗಳನ್ನು ಈಸಿಯಾಗಿ ಮೂವ್ ಮಾಡಿ. ನಾವು ಗಂಟೆಗಳ ಕಾಲ ಮೊಬೈಲ್ ಸ್ಕ್ರೋಲ್ ಮಾಡ್ತೀವಿ, TV ನೋಡ್ತೀವಿ. ಎಕ್ಸಸೈಸ್ ಅಂದರೆ ನಾಳೆಯಿಂದ ಶುರು ಮಾಡ್ತೀನಿ ಅಂತ ಯೋಚಿಸ್ತೀವಿ. ಅದೇ ಕೇವಲ 10 ನಿಮಿಷ ನಮ್ಮ ಆರೋಗ್ಯಕ್ಕೆ ಕೊಟ್ಟರೆ ಹೇಗಿರುತ್ತೆ? ಅದು ಕೇವಲ ವ್ಯಾಯಾಮ ಅಲ್ಲ, ಅದು ನಮ್ಮ ಮೇಲಿನ ಗೌರವ. ಪ್ರತಿದಿನ 10 ನಿಮಿಷ ಅಂದರೆ ವಾರಕ್ಕೆ 1 ಗಂಟೆಗೂ ಹೆಚ್ಚು, ತಿಂಗಳಿಗೆ 4 ಗಂಟೆಗೂ ಹೆಚ್ಚು. ಹೀಗೆ ಪ್ರತಿದಿನ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಆತ್ಮವಿಶ್ವಾಸ ಬದಲಾಗತ್ತೆ. ನಮಸ್ಕಾರ.